Indian road safety trust ಹಾಗೂ ಭಾರತ್ ಎನ್ವೈರ್ನ್ಮೆಂಟ್ ಸೇಫ್ಟಿ ಟ್ರಸ್ಟ್ ವತಿಯಿಂದ ರಸ್ತೆ ಸುರಕ್ಷತೆಗಾಗಿ, ಅಪಘಾತ ಮುಕ್ತ ಭಾರತ ನಿರ್ಮಾಣಕ್ಕಾಗಿ ಮಿಷನ್ 2030 ಅಡಿಯಲ್ಲಿ.
ಸರ್, ರಸ್ತೆ ಅಪಘಾತಗಳು ಬಹಳಷ್ಟು ಹೆಚ್ಚಾಗ್ತಾ ಇದೆ ರಾಷ್ಟ್ರದಲ್ಲಿ. ಇದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹೇಳ್ತೀರಾ ಸರ್?
ಸರ್, ಇತ್ತೀಚೆಗೆ ಯುವಕರ ಸಂಖ್ಯೆ ಏನಾಗಿದೆ ಅಂದರೆ ಸರಿಯಾದ ದಿಕ್ಕಿನಲ್ಲಿ ಕಾನೂನು ಪಾಲನೆ ಮಾಡದೆ, ರಸ್ತೆ ಸುರಕ್ಷಾ ಏನಿದೆ ಪಾಲನೆ ಮಾಡ್ದೇ ಈ ರೀತಿ ಅನಾಹುತಗಳಿಗೆ ಕಾರಣ ಅಂತ ನನ್ನ ಭಾವನೆ. ಇವತ್ತು ನೋಡಿ, ಭಾಳಷ್ಟು ಜನ ಹೆಲ್ಮೆಟ್ ಹಾಕ್ದೇ ಓದೋದಕ್ಕೆ ಎಷ್ಟೋ ಜನ ಆ ಹೆಡ್ ಇಂಜುರಿಗೆ ಹಾಕಿಬಿಟ್ಟನೆ ಸಾವನ್ನಪ್ತಾ ಇದ್ದಾರೆ. ಜೊತೆಗೆ ಇವತ್ತು ಯುವಕರು ಏನು ಆ ಒಂದು ರಸ್ತೆ ಸುರಕ್ಷಾ ಪಾಲನೆ ಮಾಡ್ದೇ, ಅವರು ಅಲ್ದೇ ಸರಿಯಾದ ರೀತಿಯಿಂದ ಹೋಗಂತರಿಗೂ ತೊಂದರೆ ಮಾಡ್ತಾ, ಇವ್ರು ಮಾಡೋ ತಪ್ಪಿಂದ ಅವರು ಆ ಆಕ್ಸಿಡೆಂಟಿಗೆ ಒಳಗಡೆ ಆಗಿ ಪಶ್ಚಾತ್ತಾಪ ಪಡೋಂಥ ಕಾಲ ನಾವೆಲ್ಲ ನೋಡ್ತಾ ಇದ್ವಿ. ನಾನೇ ಎಷ್ಟೋ ಸಲ ಕಾರ್ನಲ್ಲಿ ಹೋಗ್ಬೇಕಾದಾಗೆ ಸರಿಯಾಗಿ ರಸ್ತೆ ಸುರಕ್ಷತೆನ ಪಾಲನೆ ಮಾಡ್ದೇನೆ, ಇಲ್ಲ ಕೆಲವು ವೀಲಿಂಗ್ ಮಾಡೋಂಥ ಯುವಕರು ಒಂದು ಮೋಜು ಮಸ್ತಿಗಾಗಿ ಏನು ಹೋಗ್ತಾ ಇದ್ದಾರೆ, ಅಡ್ಡಾದಿಡ್ಡಿಯಾಗಿ ನಾವು ಒನ್ ವೇನಲ್ಲಿ ಹೋಗ್ಬೇಕಾದಾಗೆ ಎದುರುಗಡೆ ಬರೋದು, ಇನ್ನೊಂದು ರೀತಿಯಿಂದ ಹೋಗೋದು, ಇವೆಲ್ಲವನ್ನು ಬದಿಗೊತ್ತಿ ಒಂದು ರಸ್ತಾ ಸುರಕ್ಷಾ ಪಾಲನೆ ಮಾಡ್ಕೊಂಬಿಟ್ಟು ಹೋದರೆ ಅವರು ಜೀವನಕ್ಕೂ ಸೇಫು ಹಾಗೂ ಉಳಿದಂಥ ಅಪೋಸಿಟ್ ಬರೋಂಥವ್ರನ್ನೂ ನೆಮ್ಮದಿಯಾಗಿರ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಯುವಕರು ಇರ್ಬೋದು, ಹಿರಿಯರು ಇರ್ಬೋದು, ಹೆಲ್ಮೆಟ್ ಹಾಕೋದ್ರ ಮುಖಾಂತರ ಪಾಲನೆ ಮಾಡಿ ತಮ್ಮ ಅಮೂಲ್ಯವಾದ ಜೀವ ಉಳಿಸ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ತಮ್ಮನ್ನೇ ನಂಬ್ಕೊಂಬಿಟ್ಟು ಕಾಯಂಥ ಒಂದು ಕುಟುಂಬ ಮನೇಲಿರ್ತತೆ, ಅವ್ರ ಬಗ್ಗೆನೂ ಆಲೋಚನೆ ಮಾಡಿಬಿಟ್ಟು ಹೊರಡಬೇಕು. ಆಮೇಲೆ ಕುಡಿದು ದಯಮಾಡಿ ಚಾಲನೆ ಯಾರೂ ಮಾಡೋಕ್ಕೆ ಹೋಗಬೇಡಿ. ಮಾಡಬೇಕಾ ಬಿಡಿ, ಒಂದು ಸಮಯ ನಿಗದಿ ಮಾಡ್ಕೊಂಡು ವಾಹನ ಓಡಾಟ ಇಲ್ದಾರಂಗೆ ಒಂದು ಕಡೆ ಕೂತು ನಿಮ್ಮದೇನಿದೆ ಆ ಮದ್ಯಪಾನ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾರಲ್ಲಿ ಹೋಗೋಂಥವ್ರು ಏನಿದ್ದಾರೆ ದಯಮಾಡಿ ಆ ಸೀಟ್ ಬೆಲ್ಟ್ ಏನು ಅದೇ ವಿಚಾರವಾಗಿ ತಮಗೆ ಒಂದು ಅನುಕೂಲತವಾಗಿ ಕಾರಲ್ಲಿ ಒದಗಿಸಿರ್ತಾರೆ. ಅದೊಂದು ಹಾಕೋದ್ರಿಂದ ಏನಾದರೂ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಆ ಬೆಲ್ಟು ನಿಮ್ಮ ಅತ್ಯಮೂಲ್ಯವಾದ ಪ್ರಾಣವನ್ನೇ ಉಳಿಸುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, Indian road safety trust ಏನು ಇವತ್ತು ಈ ಕಾರ್ಯಕ್ರಮನ ಒಂದು ಅತ್ಯಂತ ಅದ್ಭುತವಾದ ಅಥವಾ ಅತ್ಯಮೂಲ್ಯವಾದಂಥ ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ರೂಪಿಸಿ ಹೊರಟಿದ್ದಾರೆ. ಅವರಿಗೆ ತುಂಬು ಹೃದಯದ ಈ ಸಂದರ್ಭದಲ್ಲಿ ನನ್ನ ನಮನಗಳು ತಿಳಿಸ್ತಾ, ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಇವತ್ತು ಕೈ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ. ಇವ್ರಿಗೆ ಎಲ್ಲ ರೀತಿಯಿಂದ ಎಲ್ಲ ವರ್ಗದ ಜನತೆ, ಅಧಿಕಾರಿಗಳು, ರಾಜಕಾರಣಿಗಳು ಇವರಿಗೆ ಬೆನ್ನೆಲುಬಾಗಿ ನಿಂತು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಉತ್ತೇಜನ ಕೊಟ್ಕೊಂಡ್ಬಿಟ್ಟು ಪ್ರತಿಯೊಬ್ಬರಿಗೆ ಮನವರಿಕೆ ಮಾಡಿದ ನಿಟ್ಟಿನಲ್ಲಿ ತಾವೆಲ್ಲ ಸಾಗ್ಬೇಕಂದ್ಬಿಟ್ಟು ನನ್ನ ಕಳಕಳಿಯ ಮನವಿ.